ಏನ್ ಮಾಡ್ಲಿಕತ್ತೀರಿ ಇದು?
ಡೋಕ್ಳಾ ಮಾಡ್ಲಿಕತ್ತೀನವ.
ಹೌದ್ರಿ?
ಹಾಂ, ಸಂಜೆ ಸ್ಪೆಷಲ್ ಡೋಕ್ಳಾ.
ಓ, ಯಾರಿಗ್ ಸೇರ್ತದ್ರಿ ಇದು ನಿಮ್ ಮನ್ಯಾಗ?
ಹಾಂ, ಇದು ಎಲ್ಲರಿಗೂ ಸೇರ್ತದವ. ನಮ್ಮ ತಂಗಿ ಬಂದಾಳ, ಅದಕ್ಕೆ ಅಕ್ಕಿನ ಸಲುವಾಗ ಸ್ಪೆಷಲ್ ಚುರುಮುರಿ.
ಹಾ. ಸ್ಪೆಷಲ್.
ಹಾಂ, ಚುರುಮುರಿ ಸುಸ್ಲಾ ಭಾಳ ಸೇರ್ತದ ಅಕ್ಕಿಗೆ.
ಹ್ಮ್ ಹ್ಮ್ ಅದನ್ನು ಮಾಡ್ಲಿಕತ್ತೀರೇನು?
ಚುರುಮುರಿ ಸುಸ್ಲಾ. ಹಾಂ, ಚುರುಮುರಿ ಸುಸ್ಲಾ ಮತ್ತು ಡೋಕ್ಳಾ ಎರಡು ರೆಸಿಪಿ ಮಾಡ್ಲಿಕತ್ತೀನಿ ನೋಡುವ.
ಹಾ. ಹೆಂಗ್ ಮಾಡ್ತೀರಿ ಇದು?
ಇದು ನೋಡುವ, ಒಂದು ವಾಟಗ ಕಡ್ಲೆ ಹಿಟ್ಟು ತೊಗೊಳೋದು. ಇನ್ಸ್ಟಂಟ್ ಡೋಕ್ಳಾ ಅವ ಇದು.
ಇನ್ಸ್ಟಂಟ್ ಏನ್ರಿ?
ಹಾಂ, ಇನ್ಸ್ಟಂಟ್ ಡೋಕ್ಳಾ ಇದು. ಒಂದು ವಾಟಗ ಕಡ್ಲೆ ಹಿಟ್ಟು ತೊಗೊಳೋದು.
ಹಾ.
ತೊಗೊಂಡು ಅದಕ್ಕೆ ಒಂದು ನಾಲ್ಕೈದು ಮೆಣ್ಸಿನ್ಕಾಯಿ ಹಾಕೋದು, ಹಸಿ ಮೆಣ್ಸಿನ್ಕಾಯಿ.
ಹಾ.
ಸ್ವಲ್ಪ ಉಪ್ಪು ಹಾಕೋದು.
ಹ್ಮ್.
ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕೋದು.
ಹ್ಮ್.
ಹಾಕಿ ಒಂದು ಸ್ವಲ್ಪ ಈನೋ ಸೋಡಾ ಹಾಕೋದು.
ಹ್ಮ್.
ಹಾಕಿ ಇಲ್ಲಿ ಕುಕ್ಕರ್ನಾಗ ನೀರು ಇಟ್ಟಿನಿ ಬಿಸಿನೀರು ಕಾಸ್ಲಿಕ್ಕೆ.
ಹ್ಮ್ ಹ್ಮ್.
ಅದ್ರೊಳಗೆ ಇದು ಡಬ್ಬ್ಯಾಗ ಹಾಕಿ ಹಿಂಗೆ ಇಡೋದು.
ಹ್ಞೂ, ಎಲ್ಲ ಮಿಕ್ಸ್ ಮಾಡಿ ಇದ್ರಾಗ ಹಾಕ್ತೀರೇನು?
ಮಾಡಿ. ಹಾಂ, ಇದ್ರೊಳಗೆ ಹಾಕಿ ಮಿಕ್ಸ್ ಮಾಡಿ ಇಟ್ಬಿಡೋದು ನೋಡುವ. ಅಲ್ಲಿ ಚುರುಮುರಿ ಸುಸ್ಲಾ ನಡ್ಸ್ಯಾಳ ನಮ್ಮ ತಂಗಿ.
ಇಲ್ಲೇನ್ ನಡ್ದದ್ರಿ? ಹ್ಮ್.
ತಂಗಿ ಮಗಳು ಬಂದಾರ, ಅದಕ್ಕೆ ಅವ್ರಿಗೆ ಸ್ಪೆಷಲ್ ಏನಾರ ಮಾಡಿ ಕೊಡ್ಬೇಕು ಅಂತ ಹೇಳಿ ನಡ್ಸೀವಿ.
ಓ, ಸಂಜೆ ಸ್ಪೆಷಲ್ ಅಂದ್ರೆ ಇದು.
ಹಾಂ, ಸಂಜೆ ಸ್ಪೆಷಲ್ ನೋಡುವ.
ಯಾವಾಗ ಕಲ್ತೀರಿ ಇದು ಮಾಡೋದು?
ಇದು ಭಾಳ ವರ್ಷ ಆಯ್ತವ, ನನಗೆ ಭಾಳ ಸೇರ್ತಿದ್ದು.
ಹ್ಮ್.
ಅದಕ್ಕೆ ಒಮ್ಮೆ ನೋಡಿ ಅಲ್ಲಿ ಹೊರಗೆ ಹೋಗಿ ತಿಂದು ಬರ್ತಿದ್ವಿ. ಈಗ ಆಮೇಲೆ ನಾನೇ ಮನ್ಯಾಗ ಮಾಡ್ಕೊಳ್ಳೋದು ಕಲ್ತ್ಬಿಟ್ಟೆ ನೋಡುವ.
ಹ್ಮ್. ಹ್ಮ್. ನೀವೇ ಮನ್ಯಾಗ ಮಾಡ್ತೀರಂದ್ರೆ ಇದು.
ಮಾಡ್ತೀನಿವ. ಹ್ಞೂ.
ಈನೋ ಹಾಕದ್ರೇನ್ರಿ ಅದಕ್ಕ?
ಹಾಂ, ಏನೂ ಹಾಕೋದವ.
ಉಬ್ತದಲ್ರಿ ಈನೋ ಹಾಕದ್ರ?
ಹಾಂ, ಉಬ್ತದ. ಹಾಂ, ಉಬ್ತದ. ಇದು ಹಾಕಿ ಈಗ ಇದ್ರೊಳಗೆ ಇಡ್ಬೇಕು ಈಗ.
ಹ್ಮ್.
ಇದ್ರೊಳಗಿಟ್ಟು ಒಂದು 2 ನಿಮಿಷ ಮುಚ್ಚಬೇಕು ಕುಕ್ಕರ್.
ಹ್ಮ್. ಎಷ್ಟ್ ನಿಮಿಷ ಬೇಕ್ರಿ ಇದು ಆಲಿಕ್ಕೆ?
15 ನಿಮಿಷ ಬೇಕವ.
15 ನಿಮಿಷ ಏನು?
ಹ್ಞೂ, ಕುಕ್ಕರ್ ಮುಚ್ಚಿ ಸೀಟಿ ಹಾಕ್ಬಾರ್ದು ಅದಕ್ಕೆ.
ಹ್ಮ್.
ಹಂಗೆ ಮುಚ್ಚಿ ಇಡ್ಬೇಕು.
ಅವಾಗ ಅವಾಗ ಯಾವಾಗ್ಲೂ ಮಾಡ್ತಿರ್ತೀರಿ?
ಹಾಂ, ಮಾಡ್ತಿರ್ತೀನವ ಯಾವಾಗಾರೆ ಸಾಯಂಕಾಲ ಸ್ನ್ಯಾಕ್ಸ್.
ಹ್ಮ್. ಸುಸ್ಲಾ ರೆಡಿ ಆಯ್ತೇನ್ರಿ ಆಲ್ರೆಡಿ?
ಹಾಂ, ರೆಡಿ ಆಯ್ತು ನೋಡುವ ಸುಸ್ಲಾ. ಚುರ್ಮುರಿ ಸುಸ್ಲಾ ರೆಡಿ. ಚುರ್ಮುರಿ ತೊಯ್ಸೋದು, ಹಣ್ಣು ಟೊಮೆಟೊ ಹಸಿ ಮೆಣಸಿನ್ಕಾಯಿ ಹೆಚ್ಚೋದು, ಒಗ್ಗರಣೆಗೆ ಹಾಕಿ ತಳಸಿ ಚುರುಮುರಿ ಹಾಕಿಬಿಡೋದು.
ಹ್ಮ್. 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 ಓ.
ಹಾಂ, ಇಷ್ಟಾದ್ರೆ ಚುರುಮುರಿ ಸುಸ್ಲಾ ರೆಡಿ. ಪುಟಾಣಿ ಪುಡಿ, ಹಸಿ ಕೊಬ್ಬರಿ ಹಾಕ್ತೀವಿ ಬೇಕಂದ್ರೆ, ಲಿಂಬೆಹಣ್ಣು ಹಾಕ್ತೀವಿ, ಯಾವ್ದು ಬೇಕದು ಹಾಕ್ಬೋದು.
ಹ್ಮ್. ಹ್ಮ್.
ಈ ಕಡೆ ಹುಬ್ಬಳ್ಳಿ ಸೈಡ ಹಸಿ ಕೊಬ್ಬರಿ ಭಾಳ ಯೂಸ್ ಮಾಡ್ತಾರೆ.
ಹ್ಮ್.
ಅಲ್ಲಿ ಗುಲ್ಬರ್ಗ ಸೈಡ ಪುಟಾಣಿ ಪುಡಿ ಭಾಳ ಯೂಸ್ ಮಾಡ್ತಾರೆ.
ಹೌದ್, ಪುಟಾಣಿ ಪುಡಿ ಹಾಕ್ತಾರೆ ಗುಲ್ಬರ್ಗಾದಾಗ.
ಹಾಂ ಹಾಂ, ಇಲ್ಲಿದು
ಆಯ್ತು ರೀ ಡೋಕ್ಲಾ.
ಡೋಕ್ಳಾ ರೆಡಿ ಆಯ್ತು ನೋಡುವ. ಈಗ ಇದು ಇದು ಮಾಡಬೇಕು.
ಇಲ್ಲೇನು ಮಾಡ್ಲಿಕತ್ತೀರಿ?
ಅಲ್ಲಿ ಒಗ್ಗರಣೆ ಕಾಸ್ಲಿಕತ್ತೀನಿ ಡೋಕ್ಲಾಕ್ ಹಾಕ್ಲಿಕ್ಕೆ. ಇದು ಡಬ್ಬೆ ಹಿಂಗೆ ತೆಗಿಬೇಕು, ಬಿಸಿ ಸ್ವಲ್ಪ ಆರಬೇಕು.
ಹ್ಮ್.
ಆರ್ದ ಕೂಡಲೇ ಡಬ್ಬ ಹಾಕದೆ ಅಂದ್ರೆ ಬೀಳ್ತದೆ ಅದು ಹಿಂಗೆ.
ಮಸ್ತ್ ಆಗ್ಯದಲ್ರಿ, ಸ್ಪಂಜ್ ಆದಂಗೆ.
ಹಾಂ, ಸ್ಪಂಜ್ ಆದಂಗೆ ಆಗ್ಯದ ನೋಡುವ.
ಮುಂದೆ ರಮೇಶ್ ಚುರುಮುರಿ ಎಲ್ಲ.
ಇದು ಹೆಂಗೆ ಮಾಡ್ತೀರಿ ಒಗ್ಗರಣೆ?
ಇದಕ್ಕೆ ಎಣ್ಣೆ ಹಾಕೀನಿ, ಒಂದು ಸ್ವಲ್ಪ ಸಾಸ್ವೆ ಹಾಕೀನಿ, ಜೀರಿಗೆ ಹಾಕೀನಿ, ಮತ್ತು ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ ಕರಿಬೇವು ಹಾಕೀನಿ.
ಓ, ಹಸಿಮೆಣ್ಸಿನ್ಕಾಯಿ ಕರಿಬೇವು.
ಹಾಕಿ ನೀರು ಹಾಕಿ. ಒಂದು ಸ್ವಲ್ಪ ನೀರು ಹಾಕ್ಬೇಕು.
ಓ, ನೀರು ಹಾಕ್ಬೇಕೇನ್ರಿ?
ಸ್ವಲ್ಪ ನೀರು ಹಾಕ್ಬೇಕಾ? ನೀರು ಹಾಕಿ ಒಂದು 2 ಚಮಚ ಸಕ್ಕರೆ ಹಾಕ್ಬೇಕು.
ಹ್ಮ್.
ಸಕ್ಕರೆ ಹಾಕಿ ಅಳಗಾಡಿಸಿ ಸ್ವಲ್ಪ ಕರಗಬೇಕಿದು. ಹಿಂಗೆ ಬರ್ತದೆ.
ವಾ. ಈಗ ಕಟ್ ಮಾಡ್ತೀರೇನ್ರಿ?
ಹ್ಞೂ, ಕಟ್ ಮಾಡ್ತೇನೆ ನೋಡ್ರಿ.
ಹ್ಮ್.
ಸ್ವಲ್ಪ ಕೊಬ್ಬರಿ ಹಾಕ್ಬೇಕು.
ಹಾಂ.
ಮನೇನ ಅದಿಲ್ಲ ಎಲ್ಲ ತೊಗೊಂಬ.
ಹಾಕಿ ಇದು ಒಗ್ಗರಣೆ ಹಾಕ್ಬಿಡೋದು.
ಎಲ್ಲ ಕಿರಾಕಿ ಕೊಡ್ತಾರೆ.
ಹಾಕಿ.
ಹ್ಮ್.
ನೋಡಿರಪ್ಪ.
ಹೆಂಗದ ರೀ ಟೇಸ್ಟ್ ನಿಮ್ಮ ಅಕ್ಕ ಮಾಡಿದ್ದು?
ಮಸ್ತ್.
ಮಸ್ತ್ ಅದ ರೀ.
ಯಮ್ಮಿ.
ನೀವೊಂದು ಅಶೋಕ್ ನೀವೊಂದು ಹೇಳೋದು.